Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸಾಯಂಕಾಲದಿಂದನೇ ನಾನು ಇಂಟ್ರೊಡಕ್ಷನ್ನ ಕೊಡ್ತೀರಾ ಅಂಥದ್ದು ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಟೈಮ್ ತುಂಬಾ ಆಗೋಗಿ ಏಳು ಏಳು ಗಂಟೆ ಏಳು ನಿಮಿಷ ಆಗೋಗಿದೆ. ಜಸ್ಟ್ ಇವಾಗ ನನ್ನ ಮಗಳು ಕಾಫಿ ಕೊ ಮಾಡಿಕೊಟ್ಲು, ಅದನ್ನು ಕೂಡ ನಾ ಆ ಕ್ಲಿಪ್ಪಿಂಗ್ನು ಕೂಡ ನಾನು ಇವಾಗ ಹಾಕ್ತೀನಿ. ಅವಳಿಗೆ ಹೇಳ್ದೆ ನನಗೆ ಟೈಮ್ ಇಲ್ಲ, ಅಡುಗೆ ಮಾಡಬೇಕು, ಸಾಯಂಕಾಲ ಆಯಿತು, ಸಾಂಬಾರು ಮಾಡಬೇಕು, ಹಾಗೆಯೇ ನಾನು ಏಳುವರೆಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಅದಕ್ಕೆ ನಾನು ಜಾಯಿನ್ ಆಗಬೇಕು, ಬೇಗ ಬೇಗ ಕಾಫಿ ಮಾಡಿಕೊಡು ಕೂಕು ಅಂತ ಹೇಳಿ ಸ್ನಾನ ಮಾಡ್ಕೊಂಬಂದಳೆ. ನಾನು ರೆಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆದೆ. ನಮ್ಮ ಕೂಕು ನನಗೆ ಕಾಫಿ ಮಾಡಿಕೊಡ್ತು, ಸೇಮ್ ಟು ಸೇಮ್ ನಾನು ಹೇಗೆ ಮಾಡ್ತೀನಿ ಹಾಗೆ ಮಾಡಿತ್ತು ಫ್ರೆಂಡ್ಸ್. ನನ್ನ ಒಂದು ಕೂಕು, ನಮ್ಮ ಮನೇಲಿರೋ ಕೂಕು ಮರಿ, ಆ ಕುಕ್ಕು ಮರಿ ನೋಡಿ ಫ್ರೆಂಡ್ಸ್. ಹಾಯ್ ಹೇಳಿ ಫ್ರೆಂಡ್ಸ್ ಎಲ್ರೂ. Hi hi Kuku, welcome back to my channel ಅಂತ ಹೇಳು Kuku.
Hi, welcome back to my channel
Rani Kannada vlogs.
Rani Kannada vlog.
ಕುಕುಮಾರಿ ಕುಕುಮಾರಿ ಚೆನ್ನಾಗಿ ಮಾಡಿತ್ತು ಫ್ರೆಂಡ್ಸ್ ಕಾಫಿನ. ಹಾಗೆ ಸಾಂಬಾರು ಕೂಡ ಇಟ್ಟಿದ್ದೀನಿ ನೋಡಿ ನೀವು ಇಲ್ಲಿ. ಸಾಂಬಾರು ಆಗ್ತಾ ಇದೆ. ಯಾವ ಸಾಂಬಾರು ಅಂತಂದರೆ ಕಡಲೆಕಾಳು ಸಾಂಬಾರು ರೆಡಿ ಆಗ್ತಾ ಇದೆ. ಕಡಲೆಕಾಳು ಸಾಂಬಾರು ಯಾವ ಥರ ಮಾಡ್ತೀನಿ, ಹೇಗೆ ಮಾಡಿದೆ ನಾನು, ಏನೇನೆಲ್ಲ ಹಾಕಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬೆಳಿಗ್ಗೆ ಬಂದು ಏನು ಮಾಡಿದ್ದೆ ನಾನು ಅಡುಗೆ ಅಂತಂದರೆ ದೋಸೆ ಮಾಡಿದೆ, Instant ದೋಸೆ. Instant ದೋಸೆ ನಾನು ಯಾವತ್ತು ಪ್ಯಾಕು ಮಾಲಿಂದ ತೊಗೊಂಡು ಬಂದು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ತೊಗೊಂಬಂದಿದ್ದಂಥದ್ದು. ಹಾಗೇನೆ ಹೇಗಿರುತ್ತೆ ಅದು ಅನ್ನೋದನ್ನು ಕೂಡ ನೋಡಬೇಕಾಗಿತ್ತು. ಚೆನ್ನಾಗಿದೆ, ಪರವಾಗಿಲ್ಲ. ಇನ್ಸ್ಟೆಂಟಾಗಿ ತುಂಬಾ ಬ್ಯುಸಿ ಇರೋಂಥವ್ರು, ವರ್ಕ್ ಮಾಡೋವಂಥವ್ರು, ಮನೆಯಲ್ಲಿ ಇರೋದಕ್ಕಾಗಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡಬೇಕಾಗಿರುತ್ತೆ, ಅವರಿಗೆ ನೆನಾಕಿ ರುಬ್ಬಿ ಅದೆಲ್ಲ ಮಾಡೋಷ್ಟು ಟೈಮ್ ಇರಲ್ಲ ನೋಡಿ. ಹಾಗೆ ಹಾಗಿರೋರಿಗೆ ಬೇಗನೆ ಅದು ದೋಸೆ ರೆಡಿ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಆದರೆ ಅದಕ್ಕಿಂತ ಈ ರೇಷನ್ ಅಕ್ಕಿನೇ ನಾವು ನೆನಾಕ್ಬಿಟ್ಟು ಮನೆಯಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಅವಲಕ್ಕಿ ಇವೆಲ್ಲ ಇರುತ್ತೆ, ಇದ್ದೇ ಇರುತ್ತೆ ಆಲ್ಮೋಸ್ಟು. ಎಲ್ಲ ಬೇಸಿಕ್ ಒಂದು ರೇಷನ್ ಅಂತಲೇ ಹೇಳ್ಬೋದು ಅವು. ಇಷ್ಟನ್ನು ಹಾಕ್ಬಿಟ್ಟು ನಾವು ನೆನಾಕಿ ಮಾಡೋ ಮಾಡೋದ್ರಿಂದ ತುಂಬ ಅದಕ್ಕಿಂತಲೇ ಚೆನ್ನಾಗಿರೋ ಟೇಸ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಇರಲಿ ನೋಡೋಣ, ಒಂದ್ಸಲನೂ use ಮಾಡಿಲ್ವಲ್ಲ ಅಂತ ತೊಗೊಂಡು ಬಂದೆ. ಬಟ್ ಆದರೆ ನನಗೆ ಇದ್ರ ಎರಡರಲ್ಲಿ ಯಾವುದು ಬೆಸ್ಟಾಗಿರಬೇಕು, ರುಚಿನೂ ಆಗಿರಬೇಕು ಇದರಲ್ಲಿ ಅಂತ ಹೇಳಿದರೆ, ಮನೇಲಿರೋರಿಗೆ ಮಾತ್ರ ರೇಷನ್ ಅಕ್ಕಿ ಅಥವಾ ಮನೇಲಿರೋ ಅಕ್ಕಿನ ನೆನಾಕ್ಬಿಟ್ಟು ರುಬ್ಬಿ ಮಾಡೋಂಥದ್ದು ತುಂಬ ಅದಕ್ಕಿಂತ ಒಂದು ಟೆನ್ ಪರ್ಸೆಂಟ್ ಜಾಸ್ತಿನೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಏನು ಅಂತಂದರೆ ನಾವು ರುಬ್ಬಿ ಮಾಡೋ ಅಂಥದ್ದು, ನಾವು ಅಕ್ಕಿ ಎಲ್ಲ ನೆನಾಕಿ, ಅಕ್ಕಿ ಉದ್ದಿನಬೇಳೆ ನೆನಾಕಿ ಮಾಡೋಂಥದ್ದು Instant ಪ್ಯಾಕ್ ಬರುತ್ತಲ್ವ ದೋಸೆ, ಅದಕ್ಕಿಂತಲೇ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಆಗಿರುತ್ತೆ, ಮತ್ತು ಜಾಸ್ತಿ ರೇಟೂ ಆಗಿರಲ್ಲ. ಮನೇಲೇ ಇರೋ ಅಕ್ಕಿ ಒಂದು ಒಂದು ಲೋಟ ಅಕ್ಕಿಗೆ ಕಾಲು ಭಾಗ ಉದ್ದಿನಬೇಳೆ ಹಾಕಿ, ಒಂದು ಕಾಲು ಸ್ಪೂನ್ ಮೆಂತೆ, ಒಂದು ಸ್ಪೂನು ಕಡಲೆಬೇಳೆ, ಎರಡು ಸ್ಪೂನ್ ಅವಲಕ್ಕಿ ಇಷ್ಟು ಹಾಕ್ಬಿಟ್ರೆ ನಮಗೆ ರೆಡಿಯಾಗಿ ಹೋಗ್ಬಿಡುತ್ತೆ ಹಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಇರುತ್ತೆ. ಇದು ಕೂಡ ಚೆನ್ನಾಗಿತ್ತು. ಬಟ್ ಆದರೆ ನಾವು ಮನೇಲಿ ಮಾಡೋಂಥದ್ದು ಅದು ತುಂಬ ಚೆನ್ನಾಗಿರುತ್ತೆ ಅನಿಸ್ತು ನನಗೆ. ನಿಮಗೆಲ್ಲ ಹೇಗೆ ಇನ್ಸ್ಟೆಂಟ್ ದೋಸೆಲಿ ಈ ಒಂದು ಪ್ಯಾಕ್ ಇನ್ಸ್ಟೆಂಟ್ ದೋಸೆ ಕ ಏನು ಬರುತ್ತಲ್ವ, ಆ ಪ್ಯಾಕ್ ಚೆನ್ನಾಗಿರುತ್ತೆ, ಮನೇಲಿ ನಾವು ರುಬ್ಬಿ ಮಾಡೋಂಥದ್ದು ಚೆನ್ನಾಗಿರುತ್ತೆ? ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಹಾಗೆ ಫ್ರೆಂಡ್ಸ್, ಇವಾಗ ಸಾಂಬಾರು ಹಾಕ್ತಾ ಇದೆ. ಇದು ಎರಡರಿಂದ ಮೂರು ವಿಷಲ್ ಕೂಗಬೇಕು ಕಡಲೆಕಾಳು ಸಾಂಬಾರು. ಹಾಗಾಗಿ ಈಗ ಬಿಸಿ ಬಿಸಿ ಅನ್ನ ಅಂತೂ ಮಾಡಬೇಕು. ನಾನು ಏಳುವರೆಯಿಂದ ಒಂದು ಎಂಟು ಎಂಟೂವರೆವರೆಗೂ ನಾನು ಫುಲ್ ಬಿಸಿ ಇರ್ತೀನಿ. ಅದಾದ ನಂತರ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡೋವಂಥದ್ದು. ಬಟ್ ಸಾರೊಂದಿತ್ತು ಅಂದರೆ ಅನ್ನ ಮಾಡ್ಕೊಳ್ಳೋದೇನು ದೊಡ್ಡ ಸಮಸ್ಯೆನೇ ಅಲ್ಲ. ಸಾರು ಮಾಡೋದಿದೆಯಲ್ಲ ಫ್ರೆಂಡ್ಸ್, ಅದು ಬೇಗ ಆಗೋದೇ ಇಲ್ಲ. ಇನ್ಸ್ಟೆಂಟಾಗಿ ಏನಾದರೂ ಮಾಡ್ತೀವಿ ಅಂದರೂ ಕೂಡ ಅಷ್ಟು ರುಚಿಕರವಾಗಿರಲ್ಲ. ಒಳ್ಳೆ ಸಾಂಬಾರಾದರೆ ಚೆನ್ನಾಗಿ ಊಟ ಮಾಡಲಿಕ್ಕೆ. ಅದನ್ನು ಕಲ್ತಿದ್ದು ನಾನು ನನ್ನ ಮಗಳಿಂದಲೇ ಅಂತಲೇ ಹೇಳ್ಬೋದು. ನನಗೆ ಸಾರಿನ ಟೇಸ್ಟೇ ಗೊತ್ತಿರಲಿಲ್ಲ. ಸಾರು ಮಾಡಬೇಕು ಅಂತಲೂ ನಂಗೆ ಗೊತ್ತಾಗ್ತಿರಲಿಲ್ಲ. ನನ್ನ ಮಗಳು ಅಮ್ಮ ಕಡಲೆಕಾಳು ಸಾರು ಮಾಡು, ಅಮ್ಮ ಮಸೊಪ್ಪು ಸಾಂಬಾರು ಮಾಡು, ಅಮ್ಮ ಬೇಳೆ ಸಾರು ಮಾಡು, ಆಮೇಲೆ ಕ್ರಿಕ್ಸಲ್ಲೇ ಸೊಪ್ಪು ತಂದು ಮಾಡು ಅಂತೆಲ್ಲ ಕೇಳೋಳು ಐದು ಫಿಫ್ತು ಸಿಕ್ಸ್ತು ಓದುವಾಗ. ನಾನು ಇವಳು ಹೆಂಗೆ ಕೇಳ್ತಾಳೆ ನೋಡು, ನನಗೆ ಸಾಂಬಾರು ಈ ಸಾಂಬಾರು ಮಾಡಬೇಕು ಅಂತ ನನಗೆ ಐಡಿಯಾನೇ ಬರೋಲ್ಲ. ನಾನು ಯಾವುದೋ ಒಂದು ಗುಂಗಲ್ಲಿ ಯಾವುದೋ ಒಂದು ಚಿಂತೆಯಲ್ಲಿ ಕುತ್ಕೊತೀನಿ, ಇದೆಲ್ಲ ಕಡೆ ಗಮನನೇ ಕೊಡಲ್ಲ ನಾನು ಅಂತ ಅನ್ಕೊತಿದ್ದೆ. ಹಂಗಾಗಿ ಅವಾಗಿಂದ ಅವಳು ಒಂದೊಂದೇ ಒಂದೊಂದೇ ನನ್ನ ಮಗಳು ಕಲ್ಸ್ಕೊಟ್ಟಿದ್ದಂಥದ್ದು. ಇದನ್ನು ಹಿಂದಿನ ವ್ಲಾಗಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಒಂದೊಂದೇ ನನಗೆ ಹೌದು ಇವಾಗ ಅನ್ಸುತ್ತೆ ನನಗೆ ಈಗ ಆ ಸಾಂಬಾರು ಮಾಡಬೇಕು ಈ ಸಾಂಬಾರು ಮಾಡಬೇಕು ಅಂತ ಅಭ್ಯಾಸ ಆಗೋಗ್ಬಿಡ್ತು. ಇವಾಗ ಅವಳು ಕೇಳೋದಿಲ್ಲ, ನಾನೇ ಹುಡುಕಿ ಮಾಡ್ತೀನಿ. ಇವಾಗ ಮುಂಚೆ ಎಲ್ಲ ಕೇಳ್ತಾ ಇದ್ಲು, ಅಮ್ಮ ಕಡಲೆಕಾಳು ಸಾರು ಮಾಡು ಹಾಗೆ ಹೇಗೆ ಅಂತೇಳಿ. ಇವಾಗ ನಾನೇ ಮಾಡ್ತಾ ಇರೋಂಥದ್ದು. ಅವಳು ಹೇಳಿದಷ್ಟೇ ಮಾಡ್ತಾ ಇದ್ದೆ. ಇಲ್ಲಾಂದ್ರೆ ಏನಾದರೂ ಒಂದು ಮಸ್ಕಾಯೋ, ಯಾವುದಾದ್ರೂ ಒಂದು ಬೇಳೆ ಸಾರೋ, ಇಲ್ಲ ಯಾವುದಾದ್ರು ಒಂದು ಗುಚ್ಚಿತರ ಗೊಜ್ಜು, ಟೊಮಟೊ ಗೊಜ್ಜು, ವಾಂಗಿಭಾತ ಏನೋ ಒಂದು ತಿಳಿ ತಿಂಡಿ ಮಾಡ್ಬಿಟ್ಟು ನಡಿ ಅಂದ್ಬಿಡ್ತಿದ್ದೆ. ಅವಳು ಕೇಳೋದ್ರಿಂದ ನನಗೆ ಅವಳಿಂದ ನನಗೆ ರುಚಿ ಟೇಸ್ಟ್ ಅನ್ನೋದು ಗೊತ್ತಾಗಿದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಸಾಂಬಾರು ಮಾಡಿದ್ದೀನಿ ಅಲ್ವಾ, ಆ ಸಾಂಬಾರು ಹಾಗೆ ಬೆಳಿಗ್ಗೆಯಿಂದ ಏನೇನು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಸಾಂಬಾರು ಮಾಡೋವರೆಗೂ ಕೂಡ ಅದೆಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಿಗ್ಗೆ ನಾನು ಏನು ತಿಂಡಿ ಮಾಡಿದೆ, ದೋಸೆ ಚಟ್ನಿ ಮಾಡಿದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಇನ್ಸ್ಟೆಂಟ್ ದೋಸೆ ಹೇಗೆ ಮಾಡಿದೆ, ಅದಕ್ಕೆ ಏನೇನೆಲ್ಲ ಹಾಕಿದೆ, ಅದನ್ನೆಲ್ಲ ನೀವು ಹೋಗಿ ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ನಾನು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಏಳುವರೆಗೆ, ಅದನ್ನು ಮುಗಿಸಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಓಕೆನಾ, ಬಾಯ್.
ಬೆಳಿಗ್ಗೆಯಿಂದನೂ ಕೂಡ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿರೋದನ್ನು ಫ್ರೆಂಡ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳ ಬೆಳಿಗ್ಗೆನೇ ನಾನು ಟೀ ಮಾಡ್ತಾ ಇರೋಂಥದ್ದು, ಬೆಳಿಗ್ಗೆಯಿಂದನೂ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟದ ಕ್ಲಿಪ್ಪಿಂಗ್ ತೊಗೊಂಡಿರೋಂಥದ್ದು, ಎಲ್ಲ ಡೀಟೇಲಾಗಿ ತೊಗೊಳಕ್ಕಾಗಲಿಲ್ಲ. ಇದ್ರಲ್ಲಿ ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಲ್ವ, ಅದು ಅದನ್ನು ಒಂದು ಸಲ ರೂಢಿ ಆಯಿತು ಅಂದರೆ ಕಂಟಿನ್ಯೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಿಸ್ ಮಾಡದೆ ಹಾಕಿರೋ ಅಂಥದ್ದು. ಟೀ ಕುಡ್ದಾದ ನಂತರ ಸ್ವಲ್ಪ ಮತ್ತೆ ಬೇರೆ ಎಲ್ಲ ಏನು ಕೆಲಸ ಇತ್ತು ನಂದು, ಆ ಒಂದೆಲ್ಲ ಕೆಲಸನೂ ಮೊಬೈಲು ಅದು ಇದು ಅಂತೆಲ್ಲ ಎಲ್ಲ ಕೆಲಸನೂ ಮುಗಿಸಿದ್ದಾದ ನಂತರ ನಾನಿಲ್ಲಿ ಅಡುಗೆ ಮಾಡ್ಲಿಕ್ಕೆ ಬಂದೆ. ಬರೀ ದೋಸೆ ಅಂದರೆ ಯಾಕೋ ನನಗೂ ಕೂಡ ಇಷ್ಟ ಆಗಲಿಲ್ಲ. ಬರೀ ದೋಸೆ ಚಟ್ನಿ ಅಂದರೆ ಇಷ್ಟ ಆಗಲ್ಲ ಆಲ್ಮೋಸ್ಟ್ ನನಗೂ ನನ್ನ ಮಗಳಿಗೂ. ಆಲೂಗಡ್ಡೆ ಪಲ್ಯ ಅದು ಇಷ್ಟಪಟ್ಟು ಮಾಡಬೇಕು, ಅವಾಗಾದರೆ ನಮಗೊಂಥರ ಇಷ್ಟ ಆಗೋಂಥದ್ದು. ಅದರಲ್ಲೂ ಈ ಒಂದು ಬ್ಯುಸಿ ಒಳಗೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಏನಕ್ಕೂ ಅಡುಗೆಗೆ ಪ್ರಿಪೇರ್ ಆಗಿರಲಿಲ್ಲ. ರೇಷನ್ನು ಕೂಡ, ಸಾರಿ ರೇಷನ್ ತೊಗೊಂಬಂದಿದ್ದೀನಿ, ತರಕಾರಿ ತೊಗೊಂಬಂದಿರಲಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದಿದ್ದಾಗ Instant ರವಾ ಅದೇನು ದೋಸೆ ಇದೆ ಪ್ಯಾಕ್ ತಂದಿದ್ದಲ್ವ, ಅದರದ್ದೇ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಮನ್ಸಿಲ್ದ ಮನಸ್ಸಲ್ಲೇ ಅಡುಗೆ ಮಾಡಿದ್ದಂಥದ್ದು. ಅಷ್ಟಾಗಿ ನಂಗೆ ಇದ್ರ ಬಗ್ಗೆ ಇಂಟ್ರೆಸ್ಟೂ ಇರಲಿಲ್ಲ. ಹಾಗೆ ಇದಕ್ಕೆ ಏನಾದರೂ ಕಾಂಬಿನೇಷನ್ ಇರಬೇಕು, ಒಂದು ಸ್ವಲ್ಪ ಬರೀ ಈ ದೋಸೆ ಒಂದು ಚಟ್ನಿ ಅಷ್ಟೇ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಮೊಟ್ಟೆನೂ ಬೇಯಿಸ್ಕೊಂಡೆ, ಎರಡು ಮೊಟ್ಟೆನ. ಈ ಅದು ಅದನ್ನು ಮೊಟ್ಟೆನ ಬೇಯಲಿಕ್ಕೆ ಇಟ್ಟು ಈ ಕಡೆಗೆ ನಾನು ದೋಸೆನ ನಾನು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊತಿರೋಂಥದ್ದು. ಇದಕ್ಕೆ ಉಪ್ಪೇನು ಹಾಕೋದೇ ಬೇಕಾಗಿಲ್ಲ. ಆಲ್ಮೋಸ್ಟು ಈ ಒಂದು ಪ ಏನು ಪುಡಿ ಇದೆಯಲ್ವ, ಪೌಡ್ರಲ್ಲೇ ಉಪ್ಪು ಎಲ್ಲನೂ ಇತ್ತು. ಬಟ್ ಆದರೆ ನಾನು ಇರಲಿ ಅಂತೇಳಿ ಸ್ವಲ್ಪ ನೀರು ಆ್ಯಡ್ ಮಾಡ್ತೀವಲ್ವ, ನಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ನೋಡಿ, ನೀರು ಜಾಸ್ತಿ ಆದರೆ ಉಪ್ಪಿನ ಅಂಶ ಸ್ವಲ್ಪ ಕಮ್ಮಿ ಆಗ್ಬೋದು. ಈ ಒಂದು ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡಿರೋಂಥದ್ದು, ನೀವು ನೋಡಿಕೊಂಡು ಇದಕ್ಕೆ ಎಷ್ಟು ಬೇಕೋ ಉಪ್ಪು ಹಾಕೋಬೋದು, ಹಾಕೋಬಾರ್ದು ಅನ್ನೋ ಒಂದು ಟೇಸ್ಟ್ ನೋಡೇ ಹಾಕೋಬೋದು. ಬಟ್ ಅದೇ ಅವರು ಆಲ್ರೆಡಿ ಉಪ್ಪು ಹಾಕಿರ್ತಾರೆ. ಸೋಡಾ ಪುಡಿನ ಏನೂ ಹಾಕೋದಕ್ಕೆ ಹೋಗಲಿಲ್ಲ. ಸುಮ್ಮನೆ ನಾನೇ ಏನಕ್ಕೆ ಆ್ಯಡ್ ಮಾಡೋದು ಎಲ್ಲ ಇಲ್ಲದೆಲ್ಲನೂ ಅವರು ರೆಡಿ ಅಂತ ಕೊಟ್ಟಿರುವಾಗ ನೀರೊಂದೇ ಮಿಕ್ಸ್ ಮಾಡಿ ಹಾಕೋಬೇಕಾಗುತ್ತೆ ಅಂತೇಳಿ ಅಷ್ಟನ್ನು ಹಾಕ್ಕೊಂಡೆ ಫ್ರೆಂಡ್ಸ್. ಹಾಕಿ ಅದನ್ನು ಬ್ಯಾಟರ್ನ ನೆನೆ ಇಟ್ಟು ಆ ಕಡೆ ಸೈಡಿಗೆ ಮುಚ್ಚಿಟ್ಟಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿ. ಇವಾಗ ಈ ಕಡೆಗೆ ನಾನು ಮಿಕ್ಸಿಗೆ ಹಾಕ್ಕೊತಾ ಇರೋಂಥದ್ದು ಅಂದರೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಕಡಲೆ ತೊಗೊಂಡಿದ್ದೀನಿ, ಕಡಲೆ ಬೀಜ ಏನಿದೆ ಅದನ್ನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಣ್ಗಾಯಿ ಹಾಕ್ಕೊಂಡಿದ್ದೀನಿ, ಚಟ್ನಿಗೆ ತುಂಬ ಟೇಸ್ಟ್ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಫುಲ್ ಖಾಲಿಯಾಗಿ ಹೋಗಿತ್ತು. ಹಾಗೆ ನಾನು ಹುಣಸೆ ಹುಳಿನೂ ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿನೂ ಕೂಡ ತಂದಿಲ್ಲ. ನಾನು ಹೇಳಿದ್ನಲ್ವ, ಸಂತೆನೂ ಕೂಡ ಮಾಡಿಲ್ಲ, ಮಾರ್ಕೆಟ್ಗೆ ಹೋಗಿ ಯಾವುದೇ ತರಕಾರಿ ತಂದಿಲ್ಲ. ಅದನ್ನು ತರಬೇಕು ಅಂತಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡೆ. ಇವಾಗ ಇದನ್ನು ಕಲಸಿದ್ದೆ ಅಲ್ವಾ Instant ದೋಸೆ ಬ್ಯಾಟರ್ನ, ಈ ಒಂದು ಹಿಟ್ಟಿನಿಂದ ನಾನು ಮಾಡ್ತಿರೋ ಅಂಥದ್ದು, ಫಸ್ಟ್ ಟೈಮ್ ಮಾಡ್ತಿರೋ ಅಂಥದ್ದು ಇದು ದೋಸೆ ಇದು ಫ್ರೆಂಡ್ಸ್. ನಾನೆಂದೂ ಮಾಡಿಲ್ಲ, ಇರಲಿ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ತೊಗೊಂಬಂದೆ. ತಂದು ನಾನು ಫಸ್ಟಿಗೆ ಮಾಡುವಾಗನೇ ಈ ಥರ ಒಂದು ನನಗೆ ಮನಸ್ಸಿಗೆ ಬೇಜಾರಾಗಿರೋ ಥರ, ಅಂದರೆ ಖುಷಿಯಾಗಂತೂ ನಾನು ಮಾಡಲಿಲ್ಲ, ಯಾವ್ದು ಅಡುಗೆ ಮಾಡಬೇಕಲ್ಲಪ್ಪ ಅನ್ನೋ ಥರ ಇತ್ತು. ಮಾಡಿದೆ. ಇದನ್ನೆಲ್ಲ ನನ್ನ ಮಗಳ ಜೊತೆ ಶೇರ್ ಮಾಡಿಕೊಂಡ್ರೆ ಅವಳು ಏನು ಮಾಡ್ತಾಳೆ, ಅವಳು ಇನ್ನೂ ಅವಳು ಸುಧಾರ್ಸೋಕೆ ನನ್ನ ಕೈಲಿ ಆಗೋದೇ ಇಲ್ಲ. ಆಮೇಲೆ ನಾನು ಚೆನ್ನಾಗಾದರೂ, ಪರಿಸ್ಥಿತಿ ಚೆನ್ನಾಗಾದ್ರೂ ಅವಳು ಅದೇ ಗುಂಗಲ್ಲೇ ಇರ್ತಾಳೆ, ನಮ್ಮ ಪರಿಸ್ಥಿತಿ ನೋಡು ಹಾಗೆ ಹೀಗೆ ಅಂತೇಳಿ ಅದನ್ನೆಲ್ಲ ಯಾರು ನೋಡೋದು ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗೇ ಇದ್ದೀನಿ ಅನ್ನೋ ಒಂದು ಗುಂಗಲ್ಲೇ ಎಲ್ಲ ಕೆಲಸನೂ ಮಾಡ್ಕೊತ ಇದ್ದೆ. ಈ ಲೈವಲ್ಲೂ ಕೂಡ ಹಂಗೆ ಇದ್ದೆ. ದೊಡ್ಡ ಜನಗಳಿಗೆ ಅನ್ಸ್ಬೋದು, ಏನಪ್ಪ ಇವಳು ನೆನ್ನೆ ನೋಡಿದ್ರೆ ಆ ಥರ ಆಗಿದೆ, ಇವಾಗ ನೋಡಿದ್ರೆ ಬಟ್ ಆದರೆ ಆಗಿದೆ ನಿಜ. ಆದರೆ ಅದಕ್ಕೇನು ಮಾಡ್ಬೇಕು ನೋಡಿ, ಅಷ್ಟನ್ನು ನಾನು ಖಂಡಿತ ಮಾಡ್ತೀನಿ. ನನ್ನ ತಂಟಿಗೆ ಬಂದಿರೋ ಅವನು ಮತ್ತು ಆ ಮನೆ ಓನರ್ ಏನಿದ್ದಾಳ ಆ ಹೆಂಗ್ಸ್ನ ನಾನು ಸುಮ್ಮನೆ ಬಿಡಲ್ಲ. ಅಷ್ಟು ಈಸಿಗೆ ಅವರು ನನ್ನ ತಂಟಿಗೆ ಏನಕ್ಕೆ ಬರ್ತಾರೆ ಅಂದರೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಫ್ರೆಂಡ್ಸ್. ಏನಾದರೂ ಕೆಲಸ ಇದ್ದಿದ್ರೆ
ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ, ಇದೇ ಫಸ್ಟ್ ಟೈಮ್ ಮಾಡಿದ್ದು.
ಯಾವುದಾದ್ರೂ ಜವಾಬ್ದಾರಿಯುತವಾದ ಒಂದು ಕೆಲಸ ಇತ್ತು ಅಂತಂದರೆ ಅದ್ರ ಕಡೆ ಗಮನ ಹೋಯ್ತು ಅಂದರೆ ಇನ್ನೊಬ್ರದ್ದು ರಿಸ್ಕ್ ಆಗಲಿ, ಇನ್ನೊಬ್ರ ಸಮಸ್ಯೆ ಆಗಲಿ ಬೇಕಾಗಿಲ್ಲ ಅಂದಮೇಲೆ ಅವ್ರ ತಂಟಿಗೇನೆ ನಾವು ಹೋಗೋದಿಲ್ಲಪ್ಪ. ನಾವು ಆ ಥರ ಬೆಳೆದಿರೋದು. ಇವು ಯಾವ ಥರ ಬೆಳೆದಿದ್ದಾವೋ ಅದು ಏನು ಕತೆಯೋ ಗೊತ್ತಿಲ್ಲ. ಹಿಂಗೆ ಮಾಡಿ ತಿಂದುಬಿಡೋದು, ಅದೇನೋ ಹೇಳ್ತಾರಲ್ಲ ಆ ಥರ. ಇಲ್ಲಿ ಬಂದ್ಬಿಟ್ಟು ಇನ್ನು ಯಾರಿಗಾನ ಕಿರುಕುಳ ಕೊಡ್ತಾ ಇರೋದು. ನಾವು ಅವ್ರನ್ನ ಕ್ಯಾರೆ ಅನ್ನೋದಿಲ್ಲ, ಇನ್ನೊಂದು ಅನ್ನಲ್ಲ, ಮತ್ತೊಂದು ಅನ್ನಲ್ಲ. ನಾವು ಆತ ನಮ್ಮ ಬದುಕೈತ ನೋಡ್ತೀರಲ್ವ ನೀವು ನನ್ನ ಒಂದು ಡೈಲಿ ವ್ಲಾಗ್ಸಲ್ಲಿ ನನಗೆ ಎಷ್ಟು ಟೈಮ್ ಇರುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಈ ಥರ ನನ್ನ ಸುಮ್ಮನಿದ್ದು ನನ್ನ ಗಾಡಿ ಸ್ಕ್ರ್ಯಾಚ್ ಮಾಡಿ ಮಾತಾಡೋದು ಅಥವಾ ನನ್ನನ್ನು ನೋಡಿ ಮಾತಾಡೋದು, ಕೆಣಕ್ ಮಾತಾಡೋದು, ಅವ್ರಿಗೆ ಮಾಡೋಕೆ ಕೆಲಸ ಇಲ್ದಿರೋದು. ಪ್ರತಿ ಉದ್ದಕ್ಕೂ ಹಿಂಗೆ ಮಾಡ್ಕೊಂಬಂದು ನಾನು ಆ ಮನೆಯಿಂದ ಈ ಮನೆಗೆ ಓಡಿಸ್ಬಿಟ್ಟ ಅವನು ಪಿಚಾಚಿ ಅಂತ ಅವನು ರಾಕ್ಷಸಂಗೆ ಕೊಟ್ಟು ಮದುವೆ ಮಾಡಿರೋದು ನನ್ನ. ಆ ರಾಕ್ಷಸ ಓಡಿಸ್ದ. ಸರಿ, ಇಲ್ಲಿ ಬಂದಮೇಲೆ ಇವನಿಗೂ ನನಗೆ ಏನು ಸಂಬಂಧ ಇದೆ? ಅವ್ನು ಬಾಡಿಗೆ ಕಟ್ಟನಲ್ಲ, ಬಂಕ ಕಟ್ಟನಲ್ಲ, ಇಲ್ಲಿ ಅಧಿಕಾರ ನೋಡಿ ಹೆಂಗೆ ಚಲಾಯಿಸ್ತಾನೆ. ಅವನಿಗೆ ಯಾರು ಉಗುಳೋರಿಲ್ಲ, ಅವನೇ ಬರ್ತಾ ಇದ್ದಾನೆ ಬೀದಿಗೆ ಉಗುಳ್ಸಂತ. ಉಗುಳಿಸ್ ಉಗುಳ್ಸ್ಕೊಳಕ್ಕೆ ರೆಡಿ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಆ ಓನರ್ಗೂ ಇವನಿಗೂ ಇರುತ್ತೆ ಒಂದಿನ ಕಾದಿರುತ್ತೆ. ಅದಕ್ಕೋಸ್ಕರ ನಾನು ಎಲ್ಲಿ ಏನು ಮಾಡ್ಬೇಕು ಅಷ್ಟು ಮಾಡಿ ನಾ
ಹೆಂಗಿದ್ದೀನಿ ಡ್ರೆಸ್ಸಲ್ಲಿ?
Take it.
Oh, thank you so much baby.
ಏ ನನಗೆ ಸಾಚುವಂತ ನನಗೆ ಯಾವಳು ಯಾವ ಹೆಣ್ಣನ್ನು ಕಣ್ಣೆತ್ತಿ ಕೂಡ ನೋಡಿಲ್ಲ. ನಂಗೆ ಈ ಥರ ಕಾಟ ಕೊಟ್ಬಿಟ್ರೆ ಅವನ ಜೊತೆಗೆ ಹೋಗಿ ಬಾಳ್ಬಿಡ್ತಾರೆ. ಪ್ರಾಣನೇ ಹೋದ್ರೂ ಹೋಗಲ್ಲ ನಾನು.
ಸಿಹಿ ಆಯ್ತಾ ಜಾಸ್ತಿ?
ಅಮೃತ.
ನೀ
ಈ ಹೊಟ್ಟೆಗೆ ಹುಲಿನೇ ಹುಟ್ಟೋ ಥರ ನನ್ನ ಮಗಳು ನನ್ನ ಹೊಟ್ಟೆಲಿ ಹುಟ್ಟಿದಾಳಲ್ವಾ, ನಾನು ಮಾಡಿರೋ ಥರನೇ ಸೇಮ್ ಟೇಸ್ಟ್ ಫ್ರೆಂಡ್ ನಾನೇ ಮಾಡಿದ್ದೀನಿ ಅನ್ನೋ ಥರ ಇದೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ಅದಕ್ಕೊಂದು ಸೀಕ್ರೆಟ್ ಇದೆ. ಅಮ್ಮ ಹಾಲು ಎಷ್ಟಾಕ್ಲಿ, ಅಮ್ಮ ನೀರು ಎಷ್ಟಾಕ್ಲಿ, ಅಮ್ಮ ಸಕ್ಕರೆ ಅಂತೂ ಕೇಳಲಿಲ್ಲ, ಕಾಫಿ ಪೌಡ್ರ್ ಎರಡು ಪ್ಯಾಕ್ ಹಾಕು ಅಂದೆ, ಅದಕ್ಕೆ ಸೇಮ್ ನಾನು ಟೇಸ್ಟ್ ಮಾಡಿದೆ. ನಾನು ಹೇಳ್ದಂಗೆ ಕೇಳಿದ್ದಕ್ಕೆ.
ಮೊನ್ನೆ ಏನೋ ಹೇಳ್ತಿದ್ದೆ,
ಏನಂತ?
ಹುಲಿ ಹೊಟ್ಟೆ ಇಲಿ ಹುಟ್ಟೈತೆ ಅಂತಿದ್ದೆ
ಓ ಇಲ್ಲ ಫ್ರೆಂಡ್ಸ್, ಹುಲಿ ಹೊಟ್ಟೆಗೆ ಹುಲಿನೇ ಹುಟ್ಟಿದೆ.
ಅವತ್ತು.
ಹುಲಿ ಹೊಟ್ಟೆಗೆ ಹುಲಿ ಹುಟ್ಟಿದೆ, ನನ್ನ ಹೊಟ್ಟೆಲಿ ನನ್ನ ಮಗಳೇ ಹುಟ್ಟಿದಾಳೆ.
ಹ್ಞೂ ಹ್ಞೂ
ಆನಂದ ಫ್ರೆಂಡ್ಸ್, ನಾನಿನ್ನ ರೆಡಿ ಆಗ್ತಾ ಇದ್ದೆ. ನನ್ನ ಮಗಳು ಕಾಫಿ ತಂದು ಕೊಟ್ಲು. Time I have a not time friends, ಬೇಗ ಬೇಗ I drink it.
ಸಾಯಂಕಾಲಕ್ಕೆ ಸಾಂಬಾರು ಬೇರೆ ಮಾಡಬೇಕಾಗಿತ್ತು. ಬೇಗ ಒಂದು ಸಾಂಬಾರು ಆಯಿತು ಅಂತಂದರೆ ನೆಕ್ಸ್ಟ್ ಅನ್ನ ಒಂದು ಬಿಸಿ ಮಾಡ್ಕೊ ಬಿಸಿ ಅನ್ನ ಮಾಡ್ಕೊಂಡಾಗುತ್ತೆ ಅಂತೇಳಿ ಬೇಗ ಬೇಗ ಸಾಂಬಾರಿಗೆಲ್ಲ ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ನನಗೆ ಏಳುವರೆಗೆ ಯಾವ ಥರ ಬ್ಯುಸಿ ಇರ್ತೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ.
Friends, ಇವಾಗ ನಾನು ಏನು ಸಾರು ಮಾಡ್ತಾ ಇದ್ದೀನಿ ಅಂತ ಅಂದರೆ ಕಡಲೆಕಾಳು ಹುಳಿ ಸಾಂಬಾರು ಮಾಡ್ತಾ ಇದ್ದೀನಿ. ಈ ಕಡಲೆಕಾಳನ್ನ ನೆನಾಕಿದ್ದೀನಿ. ಇಷ್ಟು ಕಡಲೆಕಾಳಿಗೆ ನಾನು ಸಾಕಾಗುತ್ತೆ ಇಷ್ಟು ಓಜು ಅಂತ ಇಷ್ಟು ತೊಗೊಂಡಿದ್ದೀನಿ. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದೇ ಒಂದು ಪೀಸ್ ಚಕ್ಕೆ ಪೀಸ್ ತೊಗೊಂಡಿದ್ದೀನಿ, ಮೂರು ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಖಾಲಿಯಾಗಿದೆ. ನಾನು ಕಾ ತೊಗೊಂಡ್ಬರ್ಬೇಕು, ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿದೆ, ತೊಗೊಂಬರ್ಬೇಕು, ಅದಂಗಾಗಿ ಇಲ್ಲ. ಪುದೀನ ಇದೆ, ಪುದೀನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ, ಹಸಿಕಾಯಿ ಇಲ್ಲದ ಕಾರಣ ಕೊಬ್ಬರಿ. ಹಾಗೆ ಒಂದೇ ಒಂದು ಟೊಮೊಟೊ ತಗೊಂಡಿದ್ದೀನಿ, ಒಂದು ಮೂರು ಹಣ್ಣುಗಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ ವೆರೈಟಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು, ಖಾರನೂ ಜಾಸ್ತಿ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಹಣ್ಣುಗಾಯಿ ಹಾಕೋದ್ರಿಂದ ಅಂತ. ಇದನ್ನು ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊತೀನಿ.
ಫಸ್ಟು ಈ ಚಕ್ಕೆ ಲವಂಗನೇ ಹಾಕೋಬೇಕಾಗುತ್ತೆ, ಯಾಕಂದರೆ ಬೇಗ ನುಣ್ಣಗಾಗ್ಬಿಡುತ್ತೆ ಫ್ರೆಂಡ್ಸ್. ಗಟ್ಟಿ ಪದಾರ್ಥದ ಆ ಥರದ್ದು ನಾವು ಫಸ್ಟು ಹಾಕೋಬೇಕಾಗುತ್ತೆ. ಅಂದರೆ ಈ ಥರದ್ದು ಕೊಬ್ಬರಿ, ಚಕ್ಕೆ ಲವಂಗ, ಗಟ್ಟಿ ಪದಾರ್ಥ ಬೇಗ ನುಣ್ಣಗಾಗೋದಕ್ಕೆ. ಮೇಲೆ ಈ ಟೊಮೆಟೊ ಹಾಕೊಳ್ಳೋಣ. ಹಾಗೆ ಪುದೀನ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ, ಟೊಮೊಟೊ, ಈ ಹಣ್ಣುಗಾಯಿ. ಇದಕ್ಕೆ ನಾನು ನೀರು ಹಾಕಲ್ಲ, ಫಸ್ಟು ಒಂದು ಒಂದು ರೌಂಡು ಗ್ರೈಂಡ್ ಮಾಡ್ಕೊತೀನಿ.
ಕೈ ಹುಷಾರಮ್ಮ, ಅಬಿಲಿಟಿ ಸರಿ ಇಲ್ಲ ಕೈ.
ಹೌದು, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಒಂದು ಸ್ಪೂನು ಖಾರದ ಪುಡಿ, ಹಾಗೆ ಇದು ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ತುಂಬ ಖಾರ ಅನಿಸುತ್ತೆ, ಸಾಕು, ಅರ್ಧ ಹಾಕ್ತೀನಿ. ಧನಿಯದ ಪುಡಿ ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಈಗ ನಾನು ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಈ ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕಿ, ಇದು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂತ ಅಂದ ನಂತರ ನಾನು ಈರುಳ್ಳಿ ಹಾಕಿ ನಾನು ಒಗ್ಗರಣೆ ಹಾಕೋಣ ಅಂಥದ್ದು.
ಏನು ಗೊತ್ತಾ, ಎಣ್ಣೆ ಕಾಯ್ದಲ್ಲ, ಎಣ್ಣೆ ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಹಾಕಿದ್ರೆ ಎಷ್ಟೊತ್ತು ಟೈಮ್ ಹೋಗುತ್ತೆ ಅನ್ಸುತ್ತೆ ಗೊತ್ತಾ? ಒಂದು ಹತ್ತು ಅವರ್ ಇಪ್ಪತ್ತು ಅವರ್ ಹೋದಂಗೆ ಆಗುತ್ತೆ.
ಕೂಲ್ ಹತ್ತೆ ಇತ್ತ ಹುಡ್ಕೊಂಡು.
ಹಾಂ, ಹತ್ತು ಅವರ್ ಇಪ್ಪತ್ತು ಅವರ್ ಉಪ್ಪುಡಿ ಕೂದಲು ಹಂಗಾಗಿಲ್ಲ. ಹತ್ತು ಅವರ್ ಇಪ್ಪತ್ತು ಅವರ್ ಟೈಮ್ ವೇಸ್ಟ್ ಮಾಡಿದಾಗ ಎಣ್ಣೆ ಕಾದಿರ್ ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಹಾಕ್ಬಿಟ್ರೆ ಚಿಟಪಟ ಅನ್ನಲ್ಲ. ಅಯ್ಯೋ ಚಿಟಪಟ ಅನ್ನಿಲ್ಲ ಅನ್ನಿಲ್ಲ ಅಂದ್ರೆ ಎಷ್ಟೊತ್ತು ಟೈಮ್ ತಗೊಂಡಂಗಾಗುತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು, ಹೋಗಿ ಚಿಟಪಟ ಅಂತ ಅವಾಗ ಇದೆಲ್ಲ ಹಾಕೋದು ಚೆನ್ನಾಗಿ. ಇನ್ನೂ ಒಂದು ಎಣ್ಣೆ ಕಾಯಕ್ಕಿಂತ ಮುಂದೆ ಪಾತ್ರೆ ಕಾದಿರಬೇಕು, ಆಮೇಲೆ ನಾವು ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ನಾವು ಸಾಸಿವೆ ಹಾಕಿದ್ರೆ ಅದು ಪರ್ಫೆಕ್ಟ್ ಆಗಿರುತ್ತೆ ಫ್ರೆಂಡ್ಸ್. ಹಿಂಗೆ ನಾವು ಟಿಪ್ಸ್ ಕೊಡೋದ್ರಲ್ಲಿ ಫೇಮಸ್. ಹಾಕ್ತೀನಿ ಈರುಳ್ಳಿ,
ಹಾಕ್.
ಉರಿ ಜಾಸ್ತಿ ಐತೆ,
ಹಾಂ, ಕಮ್ಮಿ ಕೊಡ್ಲಾ?
ಬೇಡ ಇಲ್ಲಿ ಬೇಡ.
ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಲ್ವ, ಈರುಳ್ಳಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ ನಂತರ ನಾನಿವಾಗ ಹಸಿ ಕಾಳು ಅಂದರೆ ಕಡಲೆಕಾಳು ನೆನಾಕಿ ಎತ್ತಿಟ್ಟಿದ್ದೆ ಅಲ್ವಾ, ಅದನ್ನು ನಾನು ಇವಾಗ ಎರಡು ಸಲ ಚೆನ್ನಾಗಿ ವಾಶ್ ಮಾಡಿ ಇವಾಗ ಹಾಕ್ಕೊತಾ ಇದ್ದೀನಿ. ಅದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ನಂತರ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದು ಸಲ ಚೆನ್ನಾಗಿ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಅದು ಕಾಳು ಎಣ್ಣೆಯಲ್ಲಿ ಮತ್ತು ಹಾಗೆ ಉಪ್ಪಲ್ಲಿ ಚೆನ್ನಾಗಿ ಮಿಂಗಲ್ ಆಗಬೇಕು, ಅವಾಗ ಚೆನ್ನಾಗಿ ಹೊಂದ್ಕೋಬೇಕು. ಚೆನ್ನಾಗಿ ಹೊಂದ್ಕೊಂತು ಅಂದರೆ ತುಂಬಾ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನೇನು ರುಬ್ಬಿ ಎತ್ತಿಟ್ಕೊಂಡಿದ್ದೆ ನೋಡಿ, ಆ ಒಂದು ಮಸಾಲೆನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಏನು ಎಷ್ಟು ಥಿಕ್ನೆಸ್ ಬೇಕು, ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಾಕ್ಕೋಬೇಕಾಗುತ್ತೆ ನೀರನ್ನ ನೋಡಿಕೊಂಡು. ನಾವು ಯಾವುದೇ ಒಂದು ಪ್ರಮಾಣದಲ್ಲಿ ಯಾವುದೇ ಒಂದು ಇದರಲ್ಲಿ ತೊಗೊಂಡಿರ್ತೀವಿ, ಕಾಳು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವಿ ಓಜು ಎಲ್ಲ ಅದು ನೋಡಿಕೊಂಡು ನೀರನ್ನ ಹಾಕ್ಕೋಬೇಕಾಗುತ್ತೆ. ನಾನು ಕೂಡ ಅಷ್ಟೇ ಸೊ ಸ್ವಲ್ಪ ಮಾಡಿರೋಂಥದ್ದು ಕಾಲು ಕೆ ಜಿಗಿಂತನೂ ತುಂಬಾ ಕಮ್ಮಿ ಇತ್ತು ಕಾಳು ಅಂತಲೇ ಹೇಳ್ಬೋದು. ಈ ಕಾಳಿಗೆ ಎಷ್ಟು ಬೇಕು ನೋಡಿ ಅಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಹಾಗೆ ಮಸಾಲೆನೂ ಕೂಡ ಅಷ್ಟೇ ಅದಕ್ಕೆ ತಕ್ಕಷ್ಟು ನಾನು ತೊಗೊಂಡಿರೋಂಥದ್ದು.
ಏನಾಯ್ತು? ಹಂಗೆ ಮಾತಾಡತ್ತದು ಬುದ್ಧ ಮಾತಾಡುತ್ತೆ.
ಯೂಟ್ಯೂಬಲ್ಲಿ ಒಬ್ಬರು ವ್ಲಾಗರ್ ಮಗ ಈ ಥರ ಮಾತಾಡ್ತಾನೆ, ಅದನ್ನ ಅವಳು ನೋಡ್ತಾಳಲ್ವ ಫ್ರೆಂಡ್ಸ್, ಅದಕ್ಕೆ ಅವಳು ಅದೇ ಥರನೇ ಇಮಿಟೇಟ್ ಮಾಡಿ ನನಗೆ ಕೇಳ್ತಾ ಇದ್ಲು. ನಾನು ಒಬ್ಬರದು ಹೇಳ್ತೀನಿ ವಾಯ್ಸು ಇದೇ ಥರನೇ ಮಾತಾಡ್ತಾರೆ, ಅವ್ರು ಯಾರು ಅಂತ ಹೇಳಮ್ಮ ಅಂತ.
ಆಗಿ
ಪಟ್ಟ ಅಂದ್ರೆ ಬಿಟ್ಟ ಅಂದರೆ ಪಟಕ್ ಅನ್ಬೇಕಲ್ಲ ಕುತ್ಕೊಂಡು ಊಟ ಮಾಡಿ. ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನ, ಹಾಗೆ ಏನು ಗೊತ್ತಾ, ಬಿಸಿ ಬಿಸಿ ಅನ್ನದ ಜೊತೆ
ಸಾರು,
ಸಾಂಬಾರ್, ಕಡಲೆಕಾಯಿ ಸಾಂಬಾರ್.
ಖಾರ ಐತಾ ಸಾರು?
ಎಲ್ಲ. ಹಾಯ್ ಫ್ರೆಂಡ್ಸ್, ಇವಾಗ ಸಾಂಬಾರ್ ಆಗಿದೆ ನೋಡಿ. ಕಡಲೆಕಾಳು ಸಾಂಬಾರ್ ಯಾವ ರೀತಿ ಮಾಡಿದ್ದೀನಿ ಅಂತೇಳಿ ಆಶಾ ಇದನ್ನ ಟೇಸ್ಟ್ ಮಾಡಿ ಹೇಳ್ತಾಳೆ. ನಮ್ಮ ಕೂಕು ಅವರು, ಕುಕ್ಕೂರೇ ಇದನ್ನ ಟೇಸ್ಟ್ ಮಾಡಿ ಹೇಳಿ ಹೇಗೆ ಬಂದಿದೆ, ಚಿಕನ್ ಸಾಂಬಾರ್ ಥರ ಬಂದಿದೆ ನೋಡಿ ಹೇಳಿ ಕುಕ್ಕು. ನಾನು ಸಹ ಚಿಕನ್ ಸಾಂಬಾರ್ ಥರನೇ ಬಂದಿತ್ತು, ಹಂಗೆ ಮಾಡಿಲ್ಲ ಅಂದರೂ ಕೂಡ ನಿಜವಾಗ್ಲೂ ಫ್ರೆಂಡ್ ಚಿಕನ್ ಸಾಂಬಾರ್ ಥರ ಟೇಸ್ಟ್ ಕೊಡುತ್ತೆ ಅಲ್ವಾ ಇದು. ಇವಳು ಕೆಲವೊಂದು ಸಲ ಚೆನ್ನಾಗಿ ಬಂದಿರ್ತಾ ಬಂದಿಲ್ಲ ಗೊತ್ತು, ಬಟ್ ಆದರೆ ಕಡಲೆಕಾಳು ಸಾಂಬಾರು ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಚಿಕನ್ ಸಾರಿನಷ್ಟು ಟೇಸ್ಟ್ ಕೊಡುತ್ತೆ. ನಾನಂತೂ ಶ್ರಾವಣದಲ್ಲಿ ಚಿಕನ್ ಸಾರು ನೆನಪು ಅಂತಂದರೆ ಕಡಲೆಕಾಳು ಸಾರು ಇಲ್ಲ ಮೊಳಕೆ ಹುರುಳಿಕಾಳು ಜಾಸ್ತಿ ಮಾಡ್ತಾ ಇದ್ದಿದ್ದು. ನನಗೆ ತುಂಬ ಯಾಕೋ ಎಣ್ಗಾಯಿ ತಿನ್ನಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್. ಎಣ್ಗಾಯಿ ಥರದ್ದು ಎಣ್ಗಾಯಿ ಮಾಡಿ ಚಪಾತಿ ಮಾಡಬೇಕು ಅನಿಸ್ತಾ ಇದೆ, ಬಟ್ ಮಾರ್ಕೆಟ್ ಕಡೆ ಹೋಗಿಲ್ಲ, ಹೋದೆ ತಗೊಂಡು ಬಂದು ನಾನು ಮಾಡಲೇಬೇಕು ಎಣ್ಗಾಯಿ ಚಪಾತಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೂಕು ಟೇಸ್ಟ್ ಮಾಡು ಫ್ರೆಂಡ್ಸ್.
ಹ್ಞೂ
ಇವಾಗ ನಮ್ಮ ಕೂಕುಗೆ ಟೇಸ್ಟ್ ಮಾಡ್ಲಿಕ್ಕೆ ಹೇಳೋಣ, ಓಕೆನಾ? ಕೂಕು ತಗ ಟೇಸ್ಟ್ ಮಾಡು, ಕೈ ತಗೋ ಬಾ. ಅನ್ನ ಸಾಂಬಾರು, ಬಿಸಿ ಬಿಸಿ ಅನ್ನ ಸಾಂಬಾರಿಗೆ ಉಪ್ಪಿನಕಾಯಿ ಇದೆ ಕೊಡ್ಲಾ?
ಉಪ್ಪಿನಕಾಯಿ ಬೇಡ ಅನ್ಸುತ್ತೆ ಹುಳಿ ಸಾರಿಗೆ.
ಫ್ರೆಂಡ್ಸ್ ಬನ್ನಿ ಊಟ ಮಾಡೋಣ. ಕಡಲೆಕಾಳು ಸಾಂಬಾರು ಹಾಗೆ ಅನ್ನ
ಹ್ಞೂ
ಚೆನ್ನಾಗಿದೆಯಾ? ಸೂಪರಾ?
ಹ್ಞೂ.
ಸೂಪರ್ ಅಂತೆ ನಮ್ಮ ಆಶಾ ಸಾರನ್ನ ಒಪ್ಪಿಟ್ರೆ ಫ್ರೆಂಡ್ಸ್ ಅಷ್ಟೇ ನನಗೆ ಖುಷಿ. ಫ್ರೆಂಡ್ಸ್ ಇವಾಗ ತಾನೇ ಊಟ ಆಯಿತು. ಅಂದರೆ ಇವಾಗ ಜಸ್ಟು ವಾಕ್ ಮುಗಿಸ್ಕೊಂಡು ಬಂದೆ, ಇಲ್ಲೇ ವಾಕ್ ಮಾಡ್ತಾಯಿದ್ದೀವಿ.
ಹ್ಞೂ ಇನ್ನು ಪೊಲೀಸ್ನವರು ಯಾರು ಅವ್ರನ್ನ ಕರೆಸಿಲ್ಲ. ನನಗೆ ಗೊತ್ತಿದ್ದವ್ರಿಗೆ ನಾನು ಹೇಳಿದ್ದೀನಿ, ಇನ್ನೊಂದು ಸಲ ಕೇಳ್ತೀನಿ ಹೇಳ್ತೀನಿ ಅಂದರು. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು, ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಏನೋ ನಡೆಯುತ್ತೋ ಅದನ್ನು ನಾನು ನಿಮ್ಮ ಜೊತೆ ಅಪ್ಡೇಟ್ ಕೊಡೋವಂಥದ್ದು. ಹಾಗೆ Instant ದೋಸೆ ಮಾಡಿದ್ದೆ, ಹಾಗೆ ಚಟ್ನಿ ಮಾಡಿದ್ದೆ. ಇವತ್ತು ನನಗೂ ನನ್ನ ಮಗಳಿಗೂ ಇಬ್ಬರಿಗೂ ದೋಸೆ ಚಟ್ನಿ ಅಂದರೆ ಮನೇಲಿ ಮಾಡಿದ್ದಂದರೆ ಅದು ಅಷ್ಟಾಗಿ ಇಷ್ಟ ಆಗಲ್ಲ. ಇವತ್ತು ಬೇಗ ಆಗೋಂಥದ್ದು, ಅದು ಎಲ್ಲ ಅಪರೂಪದ ತಿಂಡಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ Instant ದೋಸೆ ಮಾಡೋದಕ್ಕೆ Instant ಪ್ಯಾಕ್ ತೊಗೊಂಬಂದಿದ್ದೆ. ಅಂದರೆ ದೋಸೆದು ಒಂದು ಪ್ಯಾಕ್ ತೊಗೊಂಬಂದಿದ್ದೆ, Instant ದೋಸೆ ಪ್ಯಾಕ್ನ. ಅದನ್ನು ನಾನು ಯೂಸ್ ಮಾಡಿಕೊಂಡು ಆ ಒಂದು ಪ್ಯಾಕಲ್ಲಿರುವಂಥ ಪೌಡ್ರನ್ನ ಯೂಸ್ ಮಾಡಿಕೊಂಡು ದೋಸೆ ಮಾಡಿದ್ದಾಯಿತು, ತಿಂದಿದ್ದಾಯಿತು. ಅಷ್ಟೇ ನಂಗೆ ಇಷ್ಟ ಆಗಲಿಲ್ಲ. ಮನೇಲಿ ಮಾಡೋದೇ ತುಂಬ ಚೆನ್ನಾಗಿರುತ್ತೆ, ಮನೇಲಿ ಮಾಡೋದಕ್ಕಿಂತ ಏನು ಪರವಾಗಿಲ್ಲ ಅಂತ ಅನಿಸ್ಲಿಲ್ಲ. ಮನೇಲಿ ಮಾಡೋದೇ ಎಷ್ಟೋ ಬೆಟರ್ ಅನಿಸ್ತು. ಕಡಲೆಕಾಳು ಸಾಂಬಾರು ತುಂಬಾ ಚೆನ್ನಾಗಿತ್ತು. ಮೂರು ವಿಷಲ್ ಕೂಗ್ಸಿದ್ದೆ, ಚೆನ್ನಾಗಿ ಬೆಂದಿತ್ತು. ಆ ಥರ ಬೆಂದಿದ್ದರೆ ನನಗೆ ಕಡಲೆಕಾಳು ಸಾರು ತುಂಬ ಇಷ್ಟ ಆಗುತ್ತೆ. ಬಟ್ ಆದರೆ ಏನೇ ಊಟ ಊಟ ಮಾಡೋದಕ್ಕೆ ಏನೇ ಮಾಡೋದಕ್ಕೂ ಅಷ್ಟು ಸಮಾಧಾನ ಅನ್ಸೋದಿಲ್ಲ. ಮೇಲೆ ನನಗೆ ಖುಷಿಯಾಗಿರೋಂಥದ್ದು, ಒಳಗಡೆ ಸಾವಿರ ಯೋಚನೆ, ಸಾವಿರ ಥಿಂಗ್ಸ್ ಇರುತ್ತೆ. ಊಟ ಮಾಡಿದ್ರೆ ಯಾವ ಒಂದು ಚಿಂತೆ, ಒಂದು ಕೊರಗಿದ್ದಾಗ ನನಗೆ ಊಟದ ಟೇಸ್ಟೇ ಗೊತ್ತಾಗಲ್ಲ ಅನ್ಬೋದು. ಇವತ್ತು ಯಾಕೋ ಕಡಲೆಕಾಳು ಸಾಂಬಾರು ಹಂಗೆ ಅನ್ನಿಸ್ತು ನನಗೆ, ದೋಸೆನೂ ಹಂಗೆ ಅನ್ನಿಸ್ತಾ ಇದೆ, ಚಟ್ನಿನೂ ಕೂಡ ಅಷ್ಟೇ. ಮಾಡಬೇಕಲ್ಲ ಅಂತ ಮಾಡದೇ ಇರೋದಕ್ಕಾಗಲ್ಲ, ಅಡುಗೆ ಮಾಡಲೇಬೇಕು. ಉಸಿರು ಹೆಂಗೆ ಆಡ್ತೀವೋ ನೋಡಿ, ಹಾಗೆ ಅಡುಗೆ ಮಾಡಲೇಬೇಕಾಗುತ್ತೆ. ಹಾಗೆ ಇವತ್ತಿನ ಒಂದು ಅಪ್ಡೇಟ್ನ ಅಪ್ಡೇಟ್ ಕೊಟ್ಟಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ.